ಗೌರಿ ಆಗಿನ ಕಾಲದಲ್ಲಿ ಪ್ರತಿಷ್ಠಿತ ಕುಟುಂಬದವರು ಹಾಗೂ ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿದ್ದವರು ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಿದ್ದರಿಂದ ಆಗಿನ ಯುವಕರಿಗೆ ಕ್ರೀಡಾ ಮನೋಭಾವ ಜಾಸ್ತಿ ಆಗ್ತಿತ್ತು ಅರವತ್ತರ ದಶಕಗಳ ಹಿಂದೆ ಕ್ರೀಡೆಯಲ್ಲಿ ಹೆಚ್ಚು ಯುವಕರು ಪಾಲ್ಗೊಳ್ತಿದ್ರು ಅಂತ ನಿವೃತ್ತ ದೈಹಿಕ ಶಿಕ್ಷಣ ನಿರ್ದೇಶಕರಾದ ನಾಗರಾಜ್ ರಾವ್ ಹರ್ಷ ವ್ಯಕ್ತಪಡಿಸಿದರು ನಗರದ ಆಚಾರ್ಯ ಪ್ರೌಢಶಾಲೆಯಲ್ಲಿ ಸಾವಿರದ ಒಂಬೈನೂರ ಅರವತ್ತರಿಂದ ಎರಡು ಸಾವಿರದವರೆಗಿನ ಕ್ರೀಡಾಪಟುಗಳ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು ಅಂದಿನ ದಿನಗಳಲ್ಲಿ ರಾಘವರಾವ್ರವರ ಮಕ್ಕಳಾದ ಆರ್ ಅಶೋಕ್ ಕುಮಾರ್ ರಮೇಶ್ ಮಂಜುನಾಥ್ ರೋಜಿ ಲೀಲಾವತಿ ಐವತ್ತು ವರ್ಷಗಳ ಹಿಂದೆ ಆರ್ಥಿಕ ಪರಿಸ್ಥಿತಿ ಅಷ್ಟೇನೂ ಇರಲಿಲ್ಲ ಆದರೂ ಸಹ ವ್ಯಾಸಂಗದ ಜೊತೆಗೆ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ಉತ್ತಮ ಹೇಳಿಕೆ ಸಾಧಿಸಿದ್ದಾರೆ ತಾಲೂಕಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ಬಗೆಯ ಕ್ರೀಡಾಕೂಟಗಳು ನಡೆಯುತ್ತಿದ್ದವು ಇದೇ ರೀತಿ ಸುಮಾರು ಯುವಕರು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಕ್ರೀಡೆಗಳಲ್ಲಿ ಉತ್ತಮ ಸಾಧನೆ ಮಾಡಿದ್ದಾರೆ ಈಗ ಎಲ್ಲರೂ ಸಹ ಉನ್ನತ ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ ಎಂದ ಅವರು ನಾಗು ಲಾಮನಾಗುವ ತನಕ ದೊರೆಯ ತಂಡ ಮುಕುತಿ ಎಂಬಂತೆ ಅಕ್ಷರ ಕಲಿಸಿದ ಜೀವನಕ್ಕೆ ಒಂದು ಅರ್ಥ ಕಲಿಸಿದ ಆತ್ಮವಿಶ್ವಾಸ ತುಂಬಿದ ಎಲ್ಲರಿಗೂ ಪ್ರೀತಿಯನ್ನು ಹಂಚಿದ ಸರ್ವತೋಮುಖ ಏಳಿಗೆಗೆ ಶ್ರಮಿಸಿದ ಗುರುಗಳನ್ನ ಅರವತ್ತು ವರ್ಷಗಳ ನಂತರ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ಕಲಿಸಿದ ಗುರುವಿಗೆ ಶಿಷ್ಯರಿಂದ ಗರಿಮೆ ಬಂದಿದೆ ಎಂದರು ఈ ఈ శాలయ స్థాపక ప్రిన్సిపాల్ ఎం ఎ శ్రీనివాస్ అయ్యంగారు లాంగ్ టెన్న కోర్ట్ మొండు ఆడోరీ ఎం ఎ శ్రీనివాస య్యంగారు ఆనంద శాస్త్రి కృష్ణ భవన్ ఓనరు అవరు కే రోటరీ క్లబ్ మెంబర్సు జి ఆర్ శంకరణప్ప ఎన్ రయ్యవరు ಇವರೆಲ್ಲ ಅನೇಕರು ಲಾನ್ ಟೆನಿಸ್ ಕೂಡ ಇಲ್ಲಿ ಆಡ್ತಾ ಇದ್ರು ಸೊ ಹೀಗಾಗಿ ಏನಾಯ್ತು ಅಂತಂದ್ರೆ ಈ ತರ ದೊಡ್ಡ ದೊಡ್ಡವರು ಸಮಾಜದಲ್ಲಿ ಒಂದು ಸ್ಥಾನದಲ್ಲಿರ್ತಕ್ಕಂತಹವರು ಕ್ರೀಡಾ ಚಟುವಟಿಕೆಯಲ್ಲಿ ಭಾಗಿಗಳಾಗ್ತಾ ಇದ್ದಾಗ ಆ ಚಿಕ್ಕ ವಯಸ್ಸಿನ ನಿಮ್ಮಂತ ಅವ್ರಿಗೆಲ್ರಿಗೂ ಆಗ ನೀವು ಚಿಕ್ಕ ವಯಸ್ಸಿನಲ್ಲಿ ಇದ್ರೆಲ್ಲ ಆ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ ನಿಮ್ಮ ಮನಸ್ಸಿನಲ್ಲಿ ಒಂದು ಭಾವನೆ ಉತ್ಪತ್ತಿ ಆಗೋದಕ್ಕೆ ಸಾಧ್ಯ ಆಗಿದೆ ನಾನು ಒಂದು ಫ್ಯಾಮಿಲಿ ಹೆಸರಿಡ್ಬೇಕಾದ್ರೆ ರಾಘವ್ ರಾವ್ ಅವರ ಹೆಸರು ಬರುತ್ತೆ ಇವ್ರ ತಂದೆ ಹೆಸರು ಅಶೋಕ್ ಕುಮಾರ್ ರಮೇಶು ರೋಜಿ ಬಾಬಿ ಮಂಜು ಅವರ ಸಿಸ್ಟರ್ಸು ಎಲ್ರೂ ಸ್ಪೋರ್ಟ್ಸ್ ಮನ್ ನೋಡಿ ನೀವು ಐವತ್ತು ವರ್ಷದ ಹಿಂದಕ್ಕೆ ಹೋಗಿ ಸಂಸಾರದಲ್ಲಿ ಆರ್ಥಿಕ ಪರಿಸ್ಥಿತಿ ಇವಾಗ ಹೇಗಿದೆ ಐವತ್ತು ವರ್ಷದ ಹಿಂದೆ ಆರ್ಥಿಕ ಪರಿಸ್ಥಿತಿ ಹೇಗಿತ್ತು ಅಂತ ಯೋಚನೆ ಮಾಡಿ ಊಟ ತಿಂಡಿಗೆ ಎಷ್ಟು ಕಷ್ಟ ಇತ್ತು ಅಂತ ಅನ್ನೋದು ಯೋಚನೆ ಮಾಡಿ ಆ ಕಷ್ಟದ ಮಧ್ಯೆ ಓದಿನ ಜೊತೆಗೆ ಓದಿನ ಜೊತೆಗೆ ಆಟದಲ್ಲಿ ಏಳಿಗೆಯನ್ನು ಸಾಧಿಸಿ ಒಂದು ಉನ್ನತ ಸ್ಥಾನ ಏನು ಅಂಥದ್ದು ತಮಾಷೆ ಅಲ್ಲ ಇವಾಗ ರಮೇಶ ಡಿಗ್ರಿ ಮಾಡಿಕೊಂಡ ಯೂನಿವರ್ಸಿಟಿಗಾರ್ದ ನಾನು ಏಕಮತನದಲ್ಲಿ ಮಾತನಾಡ್ತಾ ಇದ್ದೀನಿ ದೊಡ್ಡ ಆಫೀಸರ್ ಆಗಿದ್ದಂತ ಅವ್ನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ನೋಡಿ ಇತ್ತು ರ್ಯಾಂಕ್ ನಡೆಯುತ್ತಂತ ಅವರು ಅದೇ ಸಂಜೀವಯ್ಯ ಅಂತ ಅವ್ನು ಆಡಿದಾಗ ಮೈಸೂರು ಯೂನಿವರ್ಸಿಟಿಗಾಡ್ದ ಮೈಸೂರು ಯೂನಿವರ್ಸಿಟಿಗಾಡ್ದ ಬ್ಯಾಂಗ್ಳೂರು ಯೂನಿವರ್ಸಿಟಿಗೆ ಗೌರಿ ಬಿತ್ತೋರ್ ನ್ಯಾಷನಲ್ ಕಾಲೇಜಿನ ರೆಪ್ರೆಸೆಂಟ್ ಮಾಡಿ ಆಡಿದ ಮೊದಲನೇ ಯೂನಿವರ್ಸಿಟಿ ಪ್ಲೇಯರ್ ಅಂದ್ರೆ ರಮೇಶ್ కర్ణాటక యూనివర్సిటీ కర్ణాటక స్టేట్ ఇంటర్ యూనివర్సిటీ ಹಿರಿಯ ಕ್ರೀಡಾಪಟು ಆರ್ ಅಶೋಕ್ ಕುಮಾರ್ ಅವರು ಮಾತನಾಡಿ ಅರವತ್ತು ದಶಕಗಳ ಹಿಂದೆ ಕ್ರೀಡಾಪಟುಗಳು ಕ್ರೀಡೆಗೆ ಹೆಚ್ಚು ಒತ್ತು ನೀಡುತ್ತಿದ್ರು ಬಿಪಿ ಕಂಬಯ್ಯರವರು ಯುವಕರಿಗೆ ಕ್ರೀಡಾಪಟುಗಳಿಗೆ ಹೆಚ್ಚು ಪ್ರೋತ್ಸಾಹ ನೀಡುತ್ತಿದ್ರು ಕ್ರೀಡೆಯಲ್ಲಿ ನೂರಾರು ಕ್ರೀಡಾಪಟುಗಳು ಖ್ಯಾತಿ ಪಡೆದು ರಾಜ್ಯ ಮಟ್ಟದಲ್ಲಿ ಕ್ರೀಡೆಗಳಲ್ಲಿ ಪಾಲ್ಗೊಂಡು ತಾಲೂಕಿಗೆ ಹೆಸರು ತರ್ತಿದ್ರು ಇಂತಹ ತಾಲೂಕಿನಲ್ಲಿ ಹುಟ್ಟಿರೋದೇ ನನ್ನ ಭಾಗ್ಯ ಎಂದ ಅವರು ಕ್ರೀಡೆಗಳಲ್ಲಿ ಉತ್ತಮ ಸಾಧನೆ ಮಾಡಿದ ಕ್ರೀಡಾಪಟುಗಳಿಗೆ ಒಂದು ಕಡೆ ಸೇರಿಸಿ ಒಳ್ಳೆಯ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಅಂತ ಪ್ರಶಂಸೆ ವ್ಯಕ್ತಪಡಿಸಿದ್ರು ಇದೇ ಸಂದರ್ಭದಲ್ಲಿ ಕ್ರೀಡಾಕೂಟದಲ್ಲಿ ಉತ್ತಮ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಗಿದೆ ಇದೇ ಸಂದರ್ಭದಲ್ಲಿ ಇಂಡಿಯನ್ ಬಾಲ್ ಆಟಗಾರ ಬಿಎಸ್ ಗೌತಮ್ ಇಂಡಿಯನ್ ಥ್ರೋಬಾಲ್ ಆಟಗಾರ ಹಾಗೂ ಟೆಕ್ವಾಂಡೋ ಇಂಡಿಯನ್ ಆಟಗಾರರು ಮತ್ತು ಸಾಫ್ಟ್ ಗೇಮ್ಸ್ ಮೆಡಲಿಸ್ಟ್ ಸಿ ಮಂಜುಳಾ ಇಂಡಿಯನ್ ವಾಲಿಬಾಲ್ ಚಾಂಪಿಯನ್ ಹಾಗೂ ಏಕಲವಿಯ ಪ್ರಶಸ್ತಿ ಪುರಸ್ಕೃತರಾದ ಟಿಬಿ ರವೀಂದ್ರ ಪುರಸಭಾ ಮಾಜಿ ಅಧ್ಯಕ್ಷರಾದ ಅಲಂಪಲಿ ವೇಣು ರಮೇಶ್ ಅಬುಬೇಕರ್ ಹಾಗೂ ಇನ್ನೂ ಹಲವು ಕ್ರೀಡಾಕೂಟದಲ್ಲಿ ಸಾಧನೆ ಮಾಡಿದ ಕ್ರೀಡಾಪಟುಗಳು ಉಪಸ್ಥಿತರಿದ್ದರು ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ ಕ್ರಿಯಾಶೀಲರಾಗಿರ್ತೀವಿ ಅನ್ನೋದು ಆದರೆ ಅದನ್ನು ನಮ್ಮ ಮಕ್ಕಳಿಗೆ ನಾವು ಹೇಳ್ಕೊಡ್ತಾಯಿದ್ದೆ ಹಾಗಾಗಿ ಬರ್ತಕ್ಕಂಥ ದಿನಗಳಲ್ಲಿ ಇಂಥ ಆಗಬೇಕು ಇಂಥ ಕಾರ್ಯಕ್ರಮಗಳ ಮುಖಾಂತರ ನಾವು ಯುವ ಪೀಳಿಗೆಗೆ ಒಂದು ಸಂದೇಶವನ್ನು ಕಳಿಸಬೇಕು ಕ್ರೀಡೆಯಿಂದ ನಾವು ಉತ್ತಮ ಭವಿಷ್ಯವನ್ನು ರೂಪಿಸ್ಕೊಡ್ಬೋದು ನನಗೆ ಗೊತ್ತಿದ್ದಾಗೆ ಮಿಲಿಟ್ರಿ ಬಿಟ್ಟರೆ ದೇಶಕ್ಕೆ ಕೀರ್ತಿ ತರುವಂಥ ಇನ್ನೊಂದನೇ ಒಂದು ಅಂಗ ಅಂತ ಹೇಳಿದ್ರೆ ಕ್ರೀಡೆ ಈ ಕ್ರೀಡೆಯಲ್ಲಿ ನಾವು ರಾಜ್ಯವನ್ನು ರಾಷ್ಟ್ರವನ್ನ ಪ್ರತಿನಿಧಿಸಿದ್ದೆ ಆದರೆ ನಮಗೆ ಹೆಚ್ಚಿನ ಒಂದು ಹೆಸರು ಬರುತ್ತೆ ಈ ರಾಜ್ಯಕ್ಕೂ ಹೆಸರು ಬರುತ್ತೆ ಈ ರಾಷ್ಟ್ರಕ್ಕೂ ಹೆಸರು ಬರುತ್ತೆ ನಿಮಗೂ ನಿಮ್ಮ ಮನೆಯವರಿಗೂ ಎಲ್ರಿಗೂ ಹೆಸರು ಬರುತ್ತೆ ಹಾಗಾಗಿ ನಾವು ಓದಿಗೆ ಎಷ್ಟು ಒತ್ತನ್ನು ಕೊಡಬಹುದು ಅಷ್ಟೇ ಒತ್ತನ್ನು ನಾವು ಇವತ್ತಿನ ದಿವಸ ಈ ಕ್ರೀಡೆಗೂ ಕೊಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ